ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇತ್ತ ಕಡೆ ಭಾರ್ಗವಿ ಮದುವೆ ಫಿಕ್ಸ್ ಆಗ್ತಾ ಇದ್ರೆ, ಅತ್ತ ಕಡೆ ಅರ್ಜುನ್ ಮದುವೆ ಫಿಕ್ಸ್ ಆಗ್ತದೆ. ಫೈನಲಿ ಅರ್ಜುನ್ಗೆ ಗೊತ್ತಿಲ್ಲದೆ ಅರ್ಜುನ್ ಒಂದು ಎಂಗೇಜ್ಮೆಂಟ್ ವಂದನ ಜೊತೆ ನಡೆದೇ ಹೋಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ನಿಜವಾಗ್ಲೂ ಭಾರ್ಗವಿನ ತುಂಬಾ ಮನಸ್ಸಲ್ಲಿ ಇಷ್ಟಪಡ್ತಾ ಇದ್ರು ಕೂಡ ನನ್ನ ಅಪ್ಪನ ವಿರುದ್ಧವಾಗಿರೋರ್ನ ಅವರೇ ಬಂದು ಲವ್ ಮಾಡ್ತೀನಿ ಅಂದರು ನಾನು ಒಪ್ಕೊಳ್ಳೋದಿಲ್ಲ ಅಂತ ಶಕುಂತಲಾಗೆ ಹೇಳ್ತಿದ್ದಾರೆ. ಅದರ ಜೊತೆಗೆ ಟಗರು ಪುಟ್ಟಿ ಬೇರೆ ಯಾರೂ ಅಲ್ಲ, ಭಾರ್ಗವಿ ಅನ್ನೋ ವಿಷಯವನ್ನ ಕೂಡ ತಿಳಿಸ್ತಾರೆ. ಅರ್ಜುನ್ಗೆ ಕೂಡ ಶಾಕ್ ಆಗುತ್ತೆ. ಇದರ ನಡುವೆ ಭಾರ್ಗವಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ, ಕೋಪ ಮಾಡ್ಕೋತಾರೆ, ಅಮ್ಮನ ಮೇಲೆ ಕನ್ವಿನ್ಸ್ ಆಗೋದಿಲ್ಲ, ಕೋಪ ಮಾಡಿಕೊಂಡು ಊಟ ಮಾಡದೆ ಮನೆಯಿಂದ ಬಂದ್ಬಿಡ್ತಾರೆ. ಅರ್ಜುನ್ ಕಾಲ್ ಮಾಡಿದ್ದೆ, ತಾನು ಯಾಕೆ ಆ ರೀತಿ ಮಾಡಿದೆ ಅನ್ನೋದನ್ನು ಅನ್ನಪೂರ್ಣ ಅವರು ಅರ್ಜುನ್ ಹತ್ರ ಹೇಳ್ತಾರೆ. ನನ್ನ ಮಗಳಿಗೆ ಅವ್ರು ಕಂಡ್ರೆ ಆಗಲ್ಲ, ಅವ್ರಿಗೆ ನನ್ನ ಮಗಳು ಕಂಡ್ರೆ ಆಗಲ್ಲ ಅಂತ ಗೊತ್ತು, ಆದರೂ ಕೂಡ ನಾನು ಯಾಕೆ ಅಲ್ಲಿ ಕೆಲ್ಸಕ್ಕೆ ಹೋದೆ ಅಂದರೆ ಅವರು ನನ್ನನ್ನು ತುಂಬ ಕೀಳಾಗಿ ನಡ್ಸ್ಕೋತಾರೆ ಅಂತ ಗೊತ್ತಿದ್ರು ಕೆಲ್ಸಕ್ಕೆ ಹೋದೆ. ಅದಕ್ಕೆ ಕಾರಣ ಅವರು ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಅವರ ಕೋಪವನ್ನು ತೀರಿಸ್ಕೊಂಡ್ರೆ ನನ್ನ ಮಗಳ ಬಗ್ಗೆ ಇರ್ತಕ್ಕಂಥ ಆ ಒಂದು ಕೋಪ ದ್ವೇಷ ಕಡಿಮೆ ಆಗಬಹುದು ಅಂತಷ್ಟೇ ಅಂತ ಹೇಳ್ತಾರೆ. ಇದೇ ವಿಷಯವನ್ನು ಭಾರ್ಗವಿನ ಭೇಟಿ ಮಾಡಿದಂಥ ಅರ್ಜುನ ಭಾರ್ಗವಿಗೆ ಹೇಳಿ ಭಾರ್ಗವಿಯನ್ನು ಸಮಾಧಾನ ಪಡಿಸ್ತಾರೆ. ಭಾರ್ಗವಿ ಕೂಡ ತುಂಬ ನೊಂದ್ಕೊಂಡಿರ್ತಾರೆ. ತನ್ನ ಮನಸ್ಸಿನ ಮಾತನ್ನು ಅರ್ಜುನ್ ಹತ್ರ ಕೂಡ ಹೇಳ್ಕೊಂಡು ಸಮಾಧಾನ ತಂದ್ಕೋತಾರೆ. ಇದರ ನಡುವೆ ಅತ್ತ ಕಡೆ ಚರಣ್ ಅಂತೂ ಕೇಕೆ ಹಾಕಿ ಬೃಂದ ಸ್ಥಿತಿ ನೋಡಿ ನಗ್ತಿದ್ದಾರೆ. ಬೃಂದ ಕೆನ್ನೆ ಮೇಲೆ ಭಾರ್ಗವಿ ಕೊಟ್ಟಿರೋ ಬರೆ ಬಿದ್ದದ, ಅದನ್ನ ನೋಡಿ ಚರಣ್ ತುಂಬ ಖುಷಿ ಆಯಿತು, ನಾನೇ ಎಷ್ಟು ಬಾರಿ ಹೊಡಿಬೇಕು ಅನ್ಕೊಂಡಿದ್ದೆ, ನೋಡೋಕ್ಕಾಗ್ಲಿಲ್ವಲ್ಲ ಅಂತ ಹೇಳ್ತಾರೆ. ಇದರಿಂದ ಸಿಟ್ಟಿಗೆ ಹೇಳ್ತಾಳೆ ಬೃಂದ. ಬೃಂದ ಸಿಟ್ಟಿಗೆ ಎದ್ದಿದ್ದ ಶಕ್ತಿ ಪ್ರಸಾದ್ ಹತ್ರ ಬಂದಿದ್ದೆ, ನೋಡಿ ನೀವಿದೇ ರೀತಿ ತಳ್ಳಿದ್ರೆ ಹೇಗೆ, ಅರ್ಜುನ್ ಹಾಗೆ ವಂದನ ಒಂದು ಎಂಗೇಜ್ಮೆಂಟ್ ಮಾಡಿಬಿಡಿ ಅಂತ ಹೇಳಿ ಹೇಳ್ತಿದ್ದಾಳೆ. ಅದರ ಜೊತೆಗೆ ಆತ ಕಡೆ ಬ್ರೋಕರ್ಗೆ ಹೋಗಿದ್ದೆ, ದುಡ್ಡನ್ನು ಕೊಟ್ಟು ಯಾವನ್ನಾರು ಕರ್ಕೊಂಡು ಹೋಗಿ ಭಾರ್ಗವಿನ ಮದುವೆ ಮಾಡಿಸಿ ಅಂತ ಹೇಳ್ತಿದ್ದಾಳೆ. ಹಾಗಾಗಿ ಭಾರ್ಗವಿ ಮನೆಗೆ ಬ್ರೋಕರ್ ಕೂಡ ಹೋಗಿದ್ದಾರೆ. ಬ್ರೋಕರ್ ಕೂಡ ಹೋಗಿದೆ, ಒಳ್ಳೆ ಹುಡುಗ ಇದ್ದಾನೆ, ಮದುವೆ ಮಾಡಿಸ್ಬಿಡಿ ಅಂತಿದ್ದಾರೆ. ಭಾರ್ಗವಿಗೆ ಇಷ್ಟ ಇಲ್ಲ, ಆದರೂ ಕೂಡ ಅಮ್ಮ ಬಿಡ್ತಿಲ್ಲ. ಫೈನಲಿ ಹುಡುಗನ ಕಡೆಯವ್ರು ಬಂದಿದ್ದಾಯ್ತು, ಭಾರ್ಗವಿನ ನೋಡಿ ಇಷ್ಟಪಟ್ಟಿದ್ದು ಕೂಡ ಆಯಿತು. ಇದರ ಜೊತೆಗೆ ಅರ್ಜುನ್, JP Patil ಎಲ್ಲರೂ ಕೂಡ ಇಡೀ ಫ್ಯಾಮಿಲಿ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಫಂಕ್ಷನ್ ಇದೆ ಅಂತ ಅವ್ರ ಮನೆ ಫಂಕ್ಷನ್ಗೆ ಹೋಗ್ತಿದ್ದಾರೆ. ಒಂದು ದೊಡ್ಡ ಹಾಲಲ್ಲಿ ಫಂಕ್ಷನ್ ಇದೆ, ಅಲ್ಲಿ ಶಕ್ತಿ ಪ್ರಸಾದ್ ಇವತ್ತು ನನ್ನ ಮಗಳ ನಿಶ್ಚಿತಾರ್ಥ ಅರ್ಜುನ್ ಜೊತೆ ಅಂತ ಹೇಳಿ ಅನೌನ್ಸ್ ಮಾಡ್ತಿದ್ದಾರೆ. ಫೈನಲಿ ಅಪ್ಪನಿಗೋಸ್ಕರ ಇಲ್ಲಿ ವಂದನಾನ ಎಂಗೇಜ್ಮೆಂಟ್ ಆಗ್ತಿದ್ದಾರೆ ಅರ್ಜುನ್. ಆಗಿದ್ರೆ ಮುಂದನಾಗುತ್ತೆ ಮುಂದಿನ ವಿಡಿಯೋ ನೋಡಿ.